Yadagiri ಜಿಲ್ಲೆಯಲ್ಲಿ ಆದಂಥ ಘಟನೆಯಿಂದ ಇಬ್ಬರು ಹೆಣ್ಣು ಮಕ್ಕಳ ಜೀವ ಅತ್ಯಾಚಾರ ಆಗಿ ಕೊಲೆ ಪ್ರಕರಣ ಆಗಿದೆ.
ಇದಿಷ್ಟೇ ಅತ್ಯಾಚಾರದ ಪ್ರಕರಣ ಇದಿಷ್ಟೇ ಅಲ್ಲ, ಬಹಳ ನಡೆದಿದೆ. ರಾಜಕೀಯದ ಅಡಿಯಲ್ಲಿ ಎಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ.
ಅವರು ಕಂಟ್ರೋಲ್ ಇಲ್ಲದೆ ಇರೋದಕ್ಕೆ ಏನೇನೋ ಸೋಗು ಹೇಳ್ತಾರೆ. ನೀವು ಸರಿಯಾಗಿ ಬಟ್ಟೆ ಹಾಕಿಲ್ಲ, ನೀವು ಹಂಗೆ ಮಾಡಿಲ್ಲ, ನೀವು ಹಂಗೆ ಮಾಡಿಲ್ಲ. ಯಾಕೆ ನಿಮ್ಗೆ ಕಂಟ್ರೋಲ್ ಇಲ್ವಾ? ಪವರು ಕಂಟ್ರೋಲ್ ಪವರ್ ಇಲ್ವಾ? ಸೆಕ್ಷುವಾಲಿಟಿ ಅಂತಂದರೆ ಬರೀ ಗಂಡಸ್ರಿಗೆ ಮಾತ್ರ ಇರೋದು, ಎಲ್ಲಂದರೆ ಅಲ್ಲಿ ಹರಿದು ಬಿಡೋಕ್ಕೆ ಏನು?
ತುಂಬ ಮಕ್ಕಳುಗಳು ಸ್ಕೂಲ್ಗಳಿಂದ ಹೊರಗಡೆ ಇದೆ. ಇವತ್ತು ಆ ಮಕ್ಕಳು ಪೇಪರ್ ಆಯಕ್ಕೆ ಹೋಗಿದ್ದಾರೆ. ರೀಸನ್ ನಮ್ಮಲ್ಲಿ ಎಜುಕೇಷನ್ ಸಿಸ್ಟಮ್ ಕರೆಕ್ಟಾಗಿಲ್ಲ. ಅವ್ರನ್ನ ಸ್ಕೂಲ್ ಸ್ಕೂಲ್ ಒಳಗಡೆ ತರೋ ಅಂಥ ವ್ಯವಸ್ಥೆ ಆಗಿದ್ರೆ ಖಂಡಿತ ಆ ಮಕ್ಕಳುಗಳು ಇವತ್ತು ಆ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ.
ಹತ್ತು ದಿವಸ ಆಗಿದೆ, ಎಫ್ ಐ ಆರ್ ಆಗಿದೆ, ಬಟ್ ಇನ್ನೂ ಅರೆಸ್ಟ್ ಆಗಿಲ್ಲ. ಇದ್ರ ಬಗ್ಗೆ ಎಲ್ಲೂ ನಾವು ತುಟುಕ್ ಪಿಟುಕ್ ಅಂತ ಇಲ್ಲ. ಸೊ ಬಾಬಾ ಸಾಹೇಬ್ ಕಂಡಿದ್ ಬಂಧುತ್ವದ ಕನಸು ಎಲ್ಲೋಯ್ತು?
ಅತ್ಯಾಚಾರಿಗಳಿಗೆ ಕೊಡುವ ಶಿಕ್ಷೆ ಏನು ಕಡಿಮೆ ಆಗಿಲ್ಲ, ಆದ್ರೆ ಈ ಲಾ ಏನಿದೆ ಅದನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಬ್ಯೂರೋಕ್ರಸಿ ಫೇಲ್ ಆಗಿದೆ.
ಯಾದಗಿರಿಯಲ್ಲಿ ಚಿಂದಿ ಆಯ್ತಾ ಇದ್ದಂತಹ ಬುಡುಗ ಸಮುದಾಯಕ್ಕೆ ಸೇರಿದಂತಹ ಇಬ್ಬರು ಯುವತಿಯರನ್ನ ಅತ್ಯಾಚಾರ ಮಾಡಿ ಕೊಲೆ ಎಸಗಿದ್ದಾರೆ ಎಂದು ಆರೋಪಿಸಿ ಇವತ್ತು Bengaluru ಇನಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆಯಲ್ಲಿ ಸೇರಿರುವಂಥವರು ಸರ್ಕಾರಕ್ಕೆ ಏನು ಆಗ್ರಹವನ್ನ ಇಡ್ತಾರೆ ಎಂಬುದನ್ನು ಅವ್ರ ಮುಖಾಂತರನೇ ಕೇಳ್ಕೊಂಡು ಬರೋಣ.
ಮಾನ್ಯರೇ, ಇವತ್ತು ನಮ್ಮ ನಲವತ್ತೊಂಬತ್ತು ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿಗಳು ಕರ್ನಾಟಕ ರಾಜ್ಯದಲ್ಲಿ ಅಳಿವು ಅಂಚಿನಲ್ಲಿ ಸಾಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಯಾದಗಿರಿಯಲ್ಲಿ ಎರಡು ಹೆಣ್ಣುಮಕ್ಕಳ ಆ ಹೊಟ್ಟೆಪಾಡಿಗೋಸ್ಕರ ಚಿಂದೆ ಹಾಕೋದಂಥ ಹೆಣ್ಣುಮಕ್ಕಳನ್ನ ಬಲವಂತವಾಗಿ ಅತ್ಯಾಚಾರ ಮಾಡಿ ಅವ್ರನ್ನ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಹತ್ತು ದಿನಗಳಾದರೂ ಸಹ ಇವತ್ತು ಸರ್ಕಾರ ಅದನ್ನು ಬಂಧಿಸಿಲ್ಲ. ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಆ ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ಸರ್ಕಾರದ ಗೌರ್ಮೆಂಟು ಅವ್ರಿಗೆ ಶಿಕ್ಷೆ ಕೊಡದೇನೆ ಇದರಲ್ಲಿ ಮಲತಾಯಿ ಧೋರಣೆ ತೋರಿಸ್ತಿದ್ದಾರೆ. ಈಗ ನಾವು ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಈ ಅಲೆಮಾರಿ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಒಂದೊಂದು ಸರ್ಕಾರ ಒಂದು ಸರ್ಕಾರ ಏನು ಮಾಡುತ್ತೆ, ಬುಕ್ಕು ನಮ್ಮ ಅಲೆಮಾರಿಗಳ ಕುರಿತು ಡಾಕ್ಟ್ರೇಟ್ ಮಾಡ್ತಿದ್ದಾರೆ, ಆ ಬುಕ್ ಬರೀತಿದ್ದಾರೆ, ಪಿ ಎಚ್ ಡಿ ಮಾಡ್ತಿದ್ದಾರೆ. ಆದರೆ ಅಲೆಮಾರಿ ಸಮುದಾಯಕ್ಕೆ ನಲವತ್ತೊಂಬತ್ತು ಜಾತಿಗಿನ ನ್ಯಾಯ ಸಿಗಲಿಲ್ಲ. ಇವತ್ತು ಸರ್ಕಾರಕ್ಕೆ ಇವತ್ತು ಪ್ರಾಣಿಗಳಿಗೆ ಜೂಗಾಡಾಗಿ ಕೋಟ್ಯಾಂತರ ರೂಪಾಯಿ ಹಣ ಇಟ್ಟು ಅವಕ್ಕೆ ಪ್ರಾಣಿಗಳಿಗೆ ಒಳ್ಳೆಯ ಮನೆಗಳು, ಒಳ್ಳೆ ಇದು ಮಾ ವಸತಿ ಮಾಡ್ತಿದ್ದಾರೆ. ಆದರೆ ನಾವು ಮನುಷ್ಯರ ರೀತಿ ಬದುಕಕ್ಕೆ ನಾವು ಆಸೆ ಇಟ್ಕೊಂಡಿದ್ವಿ ಅಲೆಮಾರಿಗಳು. ಆದರೆ ಯಾವ ಸರ್ಕಾರಗಳು ಸಹ ಅಲೆಮಾರಿಗಳನ್ನ ಗಮನಿಸ್ತಾನೆ ಇವತ್ತು ನಮ್ಮನ್ನು ನಮಗೋಸ್ಕರ ಕೋಟಿ ಕೋಟಿ ದುಡ್ಡುಗಳನ್ನಿಟ್ಟು ಕೋಶ ಮಾಡಿ, ನಿಗಮ ಮಾಡಿ ಎಲ್ಲದರಿಂದ ನಮ್ಮನ್ನು ಕಡೆಗಣಿಸ್ತಿದ್ದಾರೆ. ಇದಕ್ಕೆ ಮೂಲ ದಿಕ್ಕಿಲ್ಲದ ಈ ಸಮುದಾಯಗಳಿಗೆ ಸರ್ಕಾರನೇ ದಿಕ್ಕಾಗಬೇಕು. ಇದನ್ನೇನು ನಾವು ಇವತ್ತು ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಅಯ್ಯಿಂದ ಬಡವ್ರ ಪರ ಇದೀವಿ ಅಂತೇಳಿ ಎಲ್ಲ ಭಾಷಣಗಳು ಮಾಡ್ತಾರೆ. ಈ ಭಾಷಣಗಳಲ್ಲಿ ಮಾಡ್ದೇನೆ ಕ್ರಿಯೆ ಮುಖಾಂತರ ನಮ್ಮ ಅಲೆಮಾರಿಗಳನ್ನ ನ್ಯಾಯ ಕೊಡೋದ್ ಮುಖಾಂತರ ಅವರು ತಮ್ಮ ಮಾತುಗಳಲ್ಲಿ ತಮ್ಮ ಸತ್ಯ ತೋರಿಸ್ಬೇಕು.
ಯಾವುದೇ ಒಂದು ಸರ್ಕಾರನ ನಾವು ಇಲ್ಲಿ ಬ್ಲೇಮ್ ಮಾಡೋದಲ್ಲ. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಎಲ್ಲಾ ಸರ್ಕಾರಗಳು ಸಂಪೂರ್ಣವಾಗಿ ಫೇಲ್ ಆಗಿದ್ದಾವೆ.
ಎಸ್ ಸಿ ಎಸ್ ಟಿ ಅಲೆಮಾರಿಗಳು, ಪ್ರತ್ಯೇಕವಾಗಿ ಅಲೆಮಾರಿಗಳಲ್ಲಿ ಎಸ್ ಸಿ ಎಸ್ ಟಿ ಅಲೆಮಾರಿಗಳು ಪರಿಶಿಷ್ಟರಲ್ಲಿ ಪರಿಶಿಷ್ಟರು, ಅತಿ ಕೆಟ್ಟ ನಿಕೃಷ್ಟ ಪರಿಸ್ಥಿತಿಯಲ್ಲಿ ಜೀವನ ನಡೆಸ್ತಾ ಇರೋಂಥ ಸಮುದಾಯಗಳು. ಈ ಸಮುದಾಯಗಳಲ್ಲಿ ಅತಿ ಹೆಚ್ಚಿನ ದೌರ್ಜನ್ಯಗಳು, ಅತಿ ಹೆಚ್ಚಿನ ಸಾವು ನೋವುಗಳು ಉಂಟಾಗ್ತಾ ಇದಾವೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಹುಡುಕ್ಬೇಕಲ್ಲ. ನೋಡಿ, ಇದಕ್ಕೋಸ್ಕರ ರೇಣುಕೆ ಕಮಿಷನ್ ಒಂದು ರಿಪೋರ್ಟ್ ಅನ್ನು ಕೊಡುತ್ತೆ ಎರಡ್ ಸಾವಿರದ ಒಂಬತ್ತರಲ್ಲಿ. ಅದಾದ ನಂತರ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಬಿಕುರಾಮ್ ಇದಾದ ಕಮಿಷನ್ ಅಲ್ಲೂ ಒಂದು ಒಳ್ಳೆ ರಿಪೋರ್ಟ್ ಕೊಡ್ತಾರೆ. ಈ ಜನಗಳನ್ನ ಪ್ರತ್ಯೇಕವಾಗಿ ಗುರುತಿಸಿ ಭಾರತ ಸರ್ಕಾರ ಇವ್ರಿಗೆ ಏನಾದ್ರೂ ಮಾಡಿ ಇವ್ರಿಗೆ ಒಂದಷ್ಟು ಸ್ಪೆಷಲೈಸ್ ಸ್ಕೀಮ್ಸ್ ಕೊಟ್ಟು ವಸತಿಗಳನ್ನ ಕಲ್ಪಿಸೋದಾಗ್ಲಿ, ಇವರಿಗೆ ಭೂಮಿಗಳು ನಿವೇಶನಗಳು ಕಲ್ಪಿಸೋದಾಗ್ಲಿ, ವಿದ್ಯಾಭ್ಯಾಸಗಳು ಕೊಡೋದಾಗ್ಲಿ, ಈ ರೀತಿಯಾದ ಎಲ್ಲ ಸವಲತ್ತುಗಳು ಕೊಟ್ಟು ಮುಖ್ಯವಾಹಿನಿಗೆ ತರ ಒಂದು ಪ್ರಯತ್ನ ಪಡಬೇಕು ಭಾರತ ಸರ್ಕಾರ ಆಗ್ಲಿ, ಕರ್ನಾಟಕ ಸರ್ಕಾರ ಆಗ್ಲಿ. ಇಡೀ ದೇಶದಲ್ಲಿ ಎಲ್ಲಾ ಸರ್ಕಾರಗಳು ಫೇಲ್ ಆಗಿದೆ ಅಲೆಮಾರಿಗಳನ್ನ ಗುರುತಿಸೋದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ಇದಕ್ಕೆಲ್ಲ ಮೂಲ ಕಾರಣ.
ಸರ್, ಅತ್ಯಾಚಾರಗಳಾಗೋದಕ್ಕೆ ಪಿತೃಪ್ರಧಾನ ವ್ಯವಸ್ಥೆ ಒಂದು ದೊಡ್ಡ ಕಾರಣ ಹೌದು. ಅದ್ರ ಜೊತೆಗೆ ಪಿತೃಪ್ರಧಾನ ವ್ಯವಸ್ಥೆಗೆ ಬಲ ಕೊಡೋ ಅಂಥ ಜಾತಿ ವ್ಯವಸ್ಥೆನ ಕೂಡ ನಾವು ಇದಕ್ಕೆ ದೂಷಿಸ್ಬೇಕು. ಅದನ್ನ ನಾವು ಸೀರಿಯಸ್ ಆಗಿ ಜಾತಿ ನಿರ್ಮೂಲೆ ನಿರ್ಮೂಲನೆ ಮಾಡೋದಿಕ್ಕೂ ನಾವು ಯೋಚನೆ ಮಾಡಬೇಕು. ಇವತ್ತು ನಾವಿಲ್ಲಿ ಸೇರಿರೋದು ಯಾಕೆ ಅಂತ ನೋಡಿದ್ರೆ, ಒಂದು ಪ್ರಬಲ ಜಾತಿಗೆ ಸೇರಿದಂಥ ಮಹಿಳೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸೇರಿದಂಥ ಮಹಿಳೆ ಮೇಲೆ ಅತ್ಯಾಚಾರ ಆದ್ರೆ ನಾವ್ ಎಲ್ಲರಿಗೂ ಕೋಪ ಬರತ್ತೆ, ತಕ್ಷಣ ಬೀದಿಗೆ ಇಳಿತೀವಿ, ರೊಚ್ಚಿಗೆದ್ದು ಸರ್ಕಾರ ತಕ್ಷಣ ಏನಾದ್ರ ಮಾಡ್ಲೇಬೇಕು ಅನ್ನೋ ಅಷ್ಟು ನಮ್ಗೆಲ್ಲರಿಗೂ ಕೋಪ ಬರತ್ತೆ. ಆದ್ರೆ ಅದೇ ಒಂದು ಆ, ಹಿಂದುಳಿದ ಜಾತಿಗೆ ವರ್ಗಕ್ಕೆ ಸೇರಿದ ಮಹಿಳೆ ಮೇಲೆ ಆದ್ರೆ ಯಾರು ಆ ಕಡೆನೂ ನೋಡಲ್ಲ, ಅದು ಸುದ್ದಿಗೂ ಬರಲ್ಲ. ಸೊ ಅಲ್ಲಿ ಲಿಂಗ ತಾರತಮ್ಯ ಕೆಲಸ ಮಾಡ್ತಾ ಇದೆ, ಪಿತೃಪ್ರಧಾನ ವ್ಯವಸ್ಥೆ ಕೆಲಸ ಮಾಡ್ತಾ ಇದೆ ಹೌದು. ಬಟ್ ಅದ್ರ ಜೊತೆ ಜೊತೆಗೆ ಜಾತಿಗೂ ಒಂದು ಅದರಲ್ಲಿ ದೊಡ್ಡ ಪಾತ್ರ ಇದೆ, ವರ್ಗಕ್ಕೂ ಒಂದು ದೊಡ್ಡ ಪಾತ್ರ ಇದೆ. ಸೊ ಅದನ್ನ ನಾವು ಮನ್ಸಲ್ಲಿ ಇಟ್ಕೋಬೇಕು. ಯಾರು ಪವರ್ನಲ್ಲಿ ಕೂತಿದಾರೋ, ಅದು ಮೀಡಿಯಾ ಆಗಿರ್ಲಿ, ಶಾಸಕಾಂಗ ಆಗಿರ್ಲಿ, ನ್ಯಾಯಾಂಗ ಆಗಿರ್ಲಿ, ಎಲ್ಲೇ ಇರ್ಲಿ, ಈ ಎಲ್ಲ ಜಾಗದಲ್ಲೂ ಇರೋರು ಪ್ರಬಲ ಜಾತಿಗೆ ಸೇರಿದವ್ರು ಮಾತ್ರ. ಸೊ ಅವರಿಗೆ ಬೇರೆ ಜಾತಿನವ್ರಿಗೆ, ಬೇರೆ ಧರ್ಮದವ್ರಿಗೆ ಅನ್ಯಾಯ ಆದ್ರೆ ಅನ್ಯಾಯ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಅದನ್ನ ನಾವು ಮಾಡ್ಬೇಕಾದ್ರ ವಿರುದ್ಧ ಏನು ಅಂತ ಅನ್ನಿಸ್ತಾ ಇಲ್ಲ.
ಇದಿಷ್ಟೇ ಅತ್ಯಾಚಾರದ ಪ್ರಕರಣ ಇದಿಷ್ಟೇ ಅಲ್ಲ, ಬಹಳ ನಡೆದಿದೆ. ರಾಜಕೀಯದ ಅಡಿಯಲ್ಲಿ ಎಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ. ಇವತ್ತೊಂದಿನ ರಾ ಒಂದು ಮಹಿಳೆಯರಿಗೆ ರಕ್ಷಣೆ ಅನ್ನೋದು ಎಲ್ಲಿದೆ? ಎಲ್ಲೂ ಇಲ್ಲ. ಅತ್ಯಾಚಾರಿಗಳನ್ನ ಇಮ್ಮಿಡಿಯೇಟ್ ಎಲ್ಲ ಸಾಕ್ಷಿ ಇರುತ್ತೆ, ಅವ್ರನ್ನ ಯಾಕೆ ಪೋಷಿಸ್ತೀರಿ? ಅವ್ರಿಗೋಸ್ಕರ ಏನು ಖರ್ಚು ಮಾಡ್ತೀರಿ ಜೈಲಲ್ಲಿಟ್ಟು? ಸಾಕ್ಷಿ ಇರುತ್ತೆ, ಎಲ್ಲ ಇನ್ವೆಸ್ಟಿಗೇಷನ್ ಒಂದು ವಾರ ಅಥವಾ ಒಂದು ತಿಂಗಳಲ್ಲಿ ಮುಗಿಸಿ ಅವ್ರನ್ನ ಗಲ್ಲಿಗೇರಿಸಲೇಬೇಕು.
ಇದ್ವಿ ನಾವು ಸುಮಾರು ವರ್ಷಗಳಿಂದ ಈ ಥರ ಯಾರು ವೇಸ್ಟ್ ಪಿಕ್ಕರ್ ಯಾರಿದ್ದಾರೆ ಅವ್ರ ಮಕ್ಕಳ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಆ ಸಮಸ್ಯೆಗಳು ಗೊತ್ತಿದೆ. ತುಂಬ ಮಕ್ಕಳುಗಳು ಸ್ಕೂಲ್ಗಳಿಂದ ಹೊರಗಡೆ ಇದೆ. ಇವತ್ತು ಆ ಮಕ್ಕಳು ಪೇಪರ್ ಆಯಕ್ಕೆ ಹೋಗಿದ್ದಾರೆ. ರೀಸನ್ ನಮ್ಮಲ್ಲಿ ಎಜುಕೇಷನ್ ಸಿಸ್ಟಮ್ ಕರೆಕ್ಟಾಗಿಲ್ಲ. ಅವ್ರನ್ನ ಸ್ಕೂಲ್ ಸ್ಕೂಲ್ ಒಳಗಡೆ ತರೋವಂಥ ವ್ಯವಸ್ಥೆ ಆಗಿದ್ರೆ ಖಂಡಿತ ಆ ಮಕ್ಕಳುಗಳು ಇವತ್ತು ಆ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಎಷ್ಟೊಂದು ಕಡೆ ನಾವು ಮಕ್ಕಳಿಗೆ ಆಧಾರ್ ಕಾರ್ಡ್ ಇಲ್ಲ, ಮತ್ತು ಸ್ಕೂಲ್ಗೆ ಸಂಬಂಧಪಟ್ಟಂಥ ದಾಖಲಾತಿಗಳಿಲ್ಲ, ಅವ್ರಿಗೆ ಸರ್ಕಾರದಿಂದ ಸೌಲಭ್ಯಗಳನ್ನ ಪಡ್ಕೋಬೇಕಾದ್ರೆ ಕೆಲವೊಂದು ದಾಖಲಾತಿಗಳಿಲ್ಲ. ಅದ್ರ ಬಗ್ಗೆ ನಾವು ಮಾತಾಡ್ತಾನೆ ಇದ್ದೀವಿ, ಬಟ್ ಎಲ್ಲೂ ಆಗಿಲ್ಲ. ಇವತ್ತು yadagiri ಅಂತ ಒಂದು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಥರದ ಎಷ್ಟೋ ಸಮಸ್ಯೆಗಳು Bengaluru ಅಂತ ದೊಡ್ಡ ನಗರದಲ್ಲಿ ಆಗ್ತಾ ಇದೆ, ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇವತ್ತು ಒಂದು ಕೊಲೆ ಆಗ್ತಾ ಇದೆ, ಒಂದು ರೇಪ್ ಆಗ್ತಾ ಇದೆ, ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಖಂಡಿತ ನೆಗ್ಲೆಕ್ಟ್ ಮಾಡಬೇಡಿ. ನಾನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಪ್ರತಿ ಒಂದು ಜೀವಿಗೂ ವ್ಯಾಲ್ಯೂ ಇದೆ. ಅದು ಹೆಣ್ಣು ಮಕ್ಕಳ ದೇಹನ ಕಾಮಕ್ಕಾಗಿ ಬಳಸ್ಕೊಂಡು ಈ ರೀತಿ ಕೃಕೃತ್ಯ ಮಾಡೋ ಅಂಥವ್ರನ್ನ ನೀವು ಸರಿಯಾದ ಒಂದು ಶಿಕ್ಷೆ ಕೊಟ್ಟರೆ ಅವ್ರಿಗೆ ಬೇರೆ ಸಮಾಜಕ್ಕೆ ಇದು ಒಂದು ಪಾಠ ಆಗುತ್ತೆ. ನಾವು ಎಷ್ಟೊಂದು ಕೊಲೆ ಕೇಸ್ಗಳಲ್ಲಿ ನೋಡಿದೀವಿ, ನಮ್ಮ ಕಾನೂನು ತುಂಬ ಚೆನ್ನಾಗಿದೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ನಾವೆಲ್ಲೋ ಫೇಲ್ಯೂರ್ ಆಗ್ತಾ ಇದ್ದೀವಿ.
ನಲವತ್ತೊಂಬತ್ತು ಸಮುದಾಯ, ಅಲೆಮಾರಿ ಸಮುದಾಯ yadagiri ಜಿಲ್ಲೆಯಲ್ಲಿ ಆದಂಥ ಘಟನೆಯಿಂದ ಇಬ್ಬರು ಹೆಣ್ಣು ಮಕ್ಕಳ ಜೀವ ಅತ್ಯಾಚಾರ ಆಗಿ ಕೊಲೆ ಪ್ರಕರಣ ಆಗಿದೆ.
ತುಂಬ ಹೀನಾಯವಾದ ಒಂದು ಕೃತ್ಯ ಅಂತ ಅನಿಸುತ್ತೆ. ತಡ್ಕೊಳಕ್ಕಾಗಲ್ಲ. ಬರ್ತಾ ಬರ್ತಾ ಒಂದು ಸೆಕ್ಷುವಲ್ ಕ್ರೈಮ್ಸಿನ ಒಂದು ಹೀನಾಯತೆ ಇನ್ನಷ್ಟು ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಇದರೊಳಗೆಲ್ಲೋ ಒಂದು ಕಡೆ ಗಂಡಸರು ಸ್ವಲ್ಪ ಎಚ್ಚೆತ್ಕೊಂಡು ನೋಡ್ಕೋಬೇಕು ಅನ್ಸುತ್ತೆ. ಏನಕ್ಕೆ ಅಂತಂದರೆ ಒಂದು ಮೇಲ್ ಪವರ್ ಎಸ್ಟಾಬ್ಲಿಷ್ ಮಾಡೋದ್ರಲ್ಲೇ ಇಂಥ ಹೀನಾಯ ಕೃತ್ಯಗಳು ನಡೋ ನಡೆಯೋದು. ಆ ಒಂದು ಕಾಂಟೆಕ್ಸ್ಟ್ ಇವತ್ತಿಗೂ ಹಿಸ್ಟಾರಿಕಲಾಗಿ ಏನು ಶುರುವಾಗಿತ್ತು ಇನ್ ಟರ್ಮ್ಸ್ ಆಫ್ ಮೇಲ್ ಪವರ್ನ ಎಸ್ಟಾಬ್ಲಿಷ್ ಮಾಡೋಕ್ಕೆ ಒಂದು sexual crime is also one means ಅಂತ ಏನು ಹೇಳ್ತೀವಿ, ಅದು ಇವತ್ತಿಗೂ ನಡೀತಾ ಇಷ್ಟೇ ಅಷ್ಟೇ ಕೆಟ್ಟದಾಗಿ ನಡೀತಾ ಬಂದಿದೆ ಅಂತಂದರೆ ಇನ್ನು ಯಾವಾಗ ಎಚ್ಚೆತ್ಕೊಂಡು ನೋಡ್ತೀರಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. So anybody can become is at is at risk in front of a man ಅಂತಂದರೆ ಅದು ತೀರಾ ಒಂದು ಅವಮಾನದ ಸಂಗತಿ, ಎಲ್ಲ ಗಂಡಸರಿಗೂ ಅವಮಾನದ ಸಂಗತಿ. ಯೋಚನೆ ಮಾಡಬೇಕಾಗತ್ತೆ, ಗಂಡಸ್ತನನೇ ರಿವಿ ರೀಡಿಫೈನ್ ಮಾಡಬೇಕಾಗತ್ತೆ.
ಅವ್ರಿಗೆ ನ್ಯಾಯ ಸಿಗಬೇಕಂತೇಳಿ ನಾವು ಬೇರೆ ಬೇರೆ ಜಿಲ್ಲೆಯಿಂದ ಆಗಮಿಸಿದ್ವಿ. ಬಾಗಲಕೋಟೆ, ಬೆಳಗಾಮ, yadagiri, ಕೊಪ್ಪಳ, ಈ ಥರ ಅಲೆಮಾರಿ ಸಮುದಾಯ ಅಂದರೆ ನಾವೆಲ್ಲ ಒಂದೇ ರೀ. ಅಲೆಮಾರಿ ಸಮುದಾಯ ಅಂದರೆ ಆ ಪರದೇಶ ಮಂದಿ ಇದ್ದಂಗೆ ರೀ ನಾವು ಎಲ್ಲ ಅಂತಂಬ್ರಿದ್ದಂಗೆ. ಬೇರೆ ಬೇರೆ ಜಾತಿ ಇರ್ಬೋದು, ಸುಡುಗಾಡು ಸಿದ್ದಿರ್ಬೋದು, ಮತ್ತು ಅನ್ಯ ಜೋಗಿ, ಮತ್ತು ಆನಂತರ ಕೆಲವು ಜಲಗ ನಲ್ವತ್ತೊಂಬತ್ತು ಸಮುದಾಯದ ಜಾತಿಗಳಿದಾವೆ. ಒಂದು ಜಾತಿಗೆ ಅನ್ಯಾಯ ಆದ್ರೆ ನಮ್ಮೆಲ್ಲ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗ್ಯದ ಅಂತೇಳಿ ನಾವು ಕಾನೂನುವಾಗಿ ಏನು ಕೇಳ್ತಿದ್ರು ಅಂದ್ರೆ ಆ ಮಕ್ಕಳಿಗೆ ಅವ ಅವರು ಮಾಡಿದಂಥ ಅವರಿಗೆ ಶಿಕ್ಷೆ ಆಗಬೇಕು, ಮತ್ತು ಆ ಆ ಕಷ್ಟ ಇದ್ದ ಮನೆಗೆ ಗೋರ್ಮೆಂಟಿಂದ ಸೌಲಭ್ಯ ಆಗಬೇಕು. ನಮ್ಮ ಅಲೆಮಾರಿ ಅಧ್ಯಕ್ಷರು ಆ, ಪಲ್ಲವಿ ಮೇಡಮ್ ಅವರು ಭೇಟಿ ಕೊಟ್ಟು ಅವ್ರ ಕಷ್ಟ ಸುಖ ವಿಚಾರಿಸ್ಬೇಕಂತೇಳಿ ಆ, ಎಲ್ಲ ಸರ್ಕಾರಿಗೆ ನಮ್ಮ ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.